ಕಂದಾಯ ಸಚಿವರು ಹೇಳಿದ್ದಾರೆ, ಹೊಸ ತಾಲೂಕು ಜಿಲ್ಲೆ ಯಾವುದು ಸರ್ಕಾರದ ಮುಂದೆ ಅಜೆಂಡಾ ಇಲ್ಲ, ಜನರ ಭಾವನೆ ರೆಸ್ಪೆಕ್ಟ್ ಮಾಡ್ತೀವಿ, ಬಟ್ ಹೊಸ ಜಿಲ್ಲೆ ತಾಲೂಕು ಮಾಡಂಗಿಲ್ಲ ಅಂತ ಮೊನ್ನೆ ಬೆಳಗಾವಿಯಲ್ಲಿ ಹೇಳ್ಯಾರ.
ಅಲ್ಲ, ಒಂದು ಇತ್ತೀಚೆಗೆ ತಾವೇ ವರದಿ ಮಾಡಿದಂಗ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಪೂರಕ ಅದಾರ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೇಳಿದ್ದಾರೆ.
ಚಾಮರಾಜನಗರದಾಗ ಏನು?
ಹೊಸ ಜಿಲ್ಲೆಗಳ ರಚನೆ ಮಾಡ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇತ್ತೀಚೆಗೆ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳಿಗೆ ಜೊತೆ ಮಾತಾಡಿದೀವಿ, ಅದಕ್ಕೆ ಪೂರಕವಾದಂತ ಇದಿದೆ, ನಮ್ಮ ಆಡಳಿತದೊಳಗ ನಾವು ಮಾಡ್ತೀವಿ ಅಂತ ಹೇಳಿದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಾರಲ್ಲ, ನಮ್ಮ ಅವಧಿಯೊಳಗ ಮಾಡ್ತೀವಿ ಅಂತ ಹೇಳಿ.
ನಂತರ ರೆವಿನ್ಯೂ ಮಿನಿಸ್ಟರ್ ಮಾಡಂಗಿಲ್ಲ ಅಂತ.
ಅಲ್ಲ, ನಾನೇನ್ ಹೇಳಲಿಕ್ಕೆ ಹೊರಟಿದ್ದೀನಿ ಅಂದ್ರ, 1973ರಿಂದ ಈ ವಿಷಯವನ್ನ ಜಿಲ್ಲೆಯ ಜನರೊಳಗ ಪುಟ್ಟು ಹಾಕಿ ಇವತ್ತಿನ ತನಕ ಮಾಡ್ಕ ಆಗ್ತಿಲ್ಲ.
ಕಂದಾಯ ಸಚಿವ
ಕೇವಲ ನಾನು ಈ ಕಾಂಗ್ರೆಸ್ನವರ ಮಾಡಲಿಲ್ಲ ಅಂತ ಹೇಳೋದಿಲ್ಲ, ಬೇರೆ ಬೇರೆ ಕಾರಣದಿಂದ. ಇವತ್ತಿರ್ತಕ್ಕಂಥ ಸರ್ಕಾರಕ್ಕೆ ನಂದು ಆಗ್ರಹ ಏನದಂದ್ರ, ನೀವು ಬಹಳ ಸಲ ಈ ವಿಷಯ ಮಾತಾಡಿದಿರಿ, ಮಾಡ್ತು ಅಂತ ಹೇಳಿದಿರಿ, ಮತ್ತು ನಿಮಗೆ ಮಾಡ್ಲಿಕ್ಕೆ ಅವಕಾಶ ಅದ, ಹೀಗಾಗಿ ಮಾಡಬೇಕು. ಇದು ಆಗ್ಲಿಲ್ಲ ಅಂದ್ರ ಈ ಸರ್ಕಾರದ ಅವಧಿಯೊಳಗೂ ಇದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ನಾನು ಈ ಒತ್ತಾಯವನ್ನ ಮಾಡ್ತಾ ಇದ್ದೀನಿ.
ಈಗ ಜಿಲ್ಲೆಯ ಶಾಸಕರ ನಡುವೆ ಸಹಮತ ಇಲ್ಲ, ಹಾಗಾಗಿ ಇದು ಮಾಡಕ್ಕಾಗಲ್ಲ ಅಂತೇಳಿ ಕಂದಾಯ ಸಚಿವರು ಮೊನ್ನೆ ಬೆಳಗಾವಿಯಲ್ಲಿ.
ಯಾವತ್ತಾದರೂ ಕರೆದಿದಾರ ಜಿಲ್ಲೆಯ ಜನಪ್ರತಿನಿಧಿಗಳನ್ನ? ಮುಖ್ಯಮಂತ್ರಿಗಳಾಗ್ಲಿ, ಕಂದಾಯ ಸಚಿವರಾಗ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ ಒಂದ್ಸಲ ಕರೆದು ಈ ರೀತಿ ಚರ್ಚೆ ನಡೆದದ, ನಾವು ಇದರ ಸಾಧಕ ಬಾಧಕಗಳೇನು, ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಎಂದಾದ್ರೂ ಚರ್ಚೆ ನಡೆದದ?
ನೀವೇ ಎಲ್ಲಾದ್ರೂ ಹೋಗಿದ್ರ ಚರ್ಚೆಗೆ?
ಎಲ್ಲಿ ಬಹಳ ಸಲ ಹೋಗಿದಲ್ಲ.
ನಮ್ಮ ಆಗ್ಬೇಕು ಇಲ್ಲ.
ಜೆ.ಎಚ್. ಪಟೇಲ್ರ ಕಾಲದಿಂದ ನಾವು ಹೋರಾಟದೊಳಗಿದ್ದೀವಿ, ಸಂಬಂಧಪಟ್ಟವ್ರನ್ನೆಲ್ಲ ಭೇಟಿಯಾಗಿದ್ದೀವಿ. ಇದಕ್ಕೆ ಏನ್ ಮಾಡ್ರೆ ಏನ್ ಅನುಕೂಲ ಐತೆ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಒತ್ತಾಯ ಮಾಡಿದೀವಿ ಬಹಳ ಸಲ.
ಈಗ ಸರ್, ಅದಕ್ಕೆ ಡಿಲೇ ಆಗಕ್ಕೆ ಕಾರಣ ಅಂದ್ರೆ ಒಂದು ಕನ್ನಡ ಪರ ಸಂಘಟನೆಗಳು ವಿರೋಧ ಮಾಡ್ತಾ ಇರೋದು. ಎರಡನೇದು ಅಂತಂದ್ರೆ ಎರಡು ಮಾಡಬೇಕು, ಮೂರು ಮಾಡಬೇಕು, ಯಾಕಂದ್ರೆ ಬೈಲಹೊಂಗಲದವರು ಕೇಳ್ತಾ ಇದ್ದಾರೆ. ಇವೆಲ್ಲ ಕಾರಣಗಳು ಡಿಲೇ ಆಗ್ತದ.
ನಿಮ್ಮ ಇದ್ರ ಪ್ರಕಾರ ಯಾವ ಜಿಲ್ಲೆ ಆದ್ರೆ ಸೂಕ್ತ?
ಇದು ಬಿಜೆಪಿ ಪರಿಹಾರ ಏನು?
ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರ, ಎಲ್ರೂ ಅವ್ರವ್ರ ತಾಲೂಕು ಆಗ್ಲಿ ಅಂತ ಇಚ್ಛೆ ಪಡೋದು ಏನ್ ತಪ್ಪಲ್ಲ, ಯಾರು ಕೇಳ್ತಾರ ಕೇಳಲಿ. ಆದ್ರೆ ನೀವೇನು ಸರ್ಕಾರ ಒಂದು ಆಯೋಗಗಳು ನೇಮಕ ಮಾಡಿದ್ರಲ್ಲ, ಆಯೋಗಗಳು ಏನು ವರದಿ ಕೊಟ್ಟವ? ಆಯೋಗಗಳು ವರದಿ ಕೊಟ್ಟಿರುವಂತದನ್ನ ಸಾರ್ವಜನಿಕ ಚರ್ಚೆಗೆ ಬಿಡ್ರಿ. ಯಾವ ಯಾವ ತಾಲೂಕು ಜಿಲ್ಲೆ ಆಗ್ಲಿ ಅಂತೇಳಿ ಆಯೋಗಗಳು ವರದಿ ಕೊಟ್ಟವ? ರಾಜಕೀಯ ಬಲಾಬಲದ ಮೇಲೆ ನೀವು ಮಾಡ್ತೀರೋ ಅಥವಾ ಆಡಳಿತಾತ್ಮಕ ವ್ಯವಸ್ಥೆಯನ್ನ ಸರಿದಾರಿಗೆ ತರಬೇಕನ್ನುವಂತ ನೀವು ನೇಮಕ ಮಾಡಿದಂತ ಆಯೋಗಗಳು ಕೊಟ್ಟಂತ ವರದಿ ಮೇಲೆ ಮಾಡ್ತೀರೋ? ನಾವೇನ ನೀವು 4 ಜಿಲ್ಲೆ ಮಾಡ್ರಿ, 5 ಜಿಲ್ಲೆ, ನಮ್ದೇನ್ ತಕರಾರಿಲ್ಲ, ಯಾಕೆ ಪೆಂಡಿಂಗ್ ಇಟ್ರಿ ಅಂತ.
ರಾಜ್ಯ ಸರ್ಕಾರ ಇವಾಗ ಗಡಿ ವಿಷಯ ಕುರಿತಾಗಿ ಈ ವಿಷಯವನ್ನು ತೆಗೆದುಕೊಂಡು ಬೆಳಗಾವಿ ಜಿಲ್ಲೆಯ ವಿಭಜನೆ ಮಾಡಕ್ಕೆ ಹಿಂಜರಿತಾ ಇದೆ ಅನ್ನೋದು ಒಂದು ವಾರ್ತೆ.
ಇಲ್ಲ, ಅದು ಎಂದೋ ನೋಡ್ರಿ, ಒಂದು ಕಾಲದಲ್ಲಿ ಭಾಷೆ ಹೆಸರಿನ ಮೇಲೆ ರಾಜಕಾರಣ ಮಾಡುವಂಥದ್ದಿತ್ತು.
ಕಡೆ ಆದ್ರೂ ನೋಡಿದ್ರ ರಾಜ್ಯ.
ಅವತ್ತು ನಮ್ಮ ಸರ್ಕಾರಗಳು ಅದರ ಬಗ್ಗೆ ಯೋಚನೆ ಮಾಡಿದ್ರು. ಆದ್ರೆ ಇವತ್ತು ಜನ, ಬೆಳಗಾವಿ ಜನ ಅತ್ಯಂತ ಪ್ರೌಢರಾಗಿದ್ದಾರೆ, ಡೆವಲಪ್ಮೆಂಟ್ ಸೈಡ್ ಯೋಚನೆ ಮಾಡ್ತಾ ಇದ್ದಾರೆ. ನಾವು ಅದನ್ನ ಪದೇ ಪದೇ ಅದನ್ನ ಹೇಳೋದ್ರ ಮೂಲಕ ಹಿಂದಿನ ಘಟನಾವಳಿಗಳನ್ನ ನಾವೇ ಎಲ್ಲೋ ಕೆದಕ್ತಾ ಇದೀವಿ ಅಂತ ಅನಿಸ್ತಾ ಇದೆ ನನಗೆ. ಇಲ್ಲಿ ಸಹಬಾಳ್ವೆಯಿಂದ ಇದೀವಲ್ಲ ನಾವು. ಮತ್ತು ರಾಷ್ಟ್ರೀಯ ಪಕ್ಷಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ನೀವು ಇತ್ತೀಚಿನ ಅನೇಕ ಘಟನೆಗಳನ್ನು ಗಮನಿಸಿದಾಗ, ಚುನಾವಣೆಯನ್ನು ಗಮನಿಸಿದಾಗ, ಒಂದು ಕಾಲದಲ್ಲಿ ಕೇವಲ ಮಹಾರಾಷ್ಟ್ರ ಏಕೀಕರಣ ಸಮಿತಿ 7 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿದ್ರು. ನಿಪ್ಪಾಣಿ, ಬೆಳಗಾವಿ, ಖಾನಾಪುರ್ ಅಂತ ತಾಲೂಕುಗಳಲ್ಲಿ ಅವರು ತಾಲೂಕಾ ಪಂಚಾಯತಿ ಹಿಡ್ತಾ ಇತ್ತು. ಬೆಳಗಾವಿ ಮಹಾನಗರ ಪಾಲಿಕೆಯೊಳಗೆ ಅವರು ಹಿಡ್ತಾ ಇತ್ತು. ಬೆಳಗಾವಿ ಜಿಲ್ಲಾ ಪಂಚಾಯತಿ ಒಳಗೆ ಒಂದು ಬಹಳ ಪ್ರಬಲವಾದಂತಹ ಗುಂಪಿರ್ತಿತ್ತು. ಇವತ್ತು ಅವೆಲ್ಲ ಇಲ್ಲಲ್ಲ. ಇವತ್ತು ಭಾಷೆ ಹೆಸರಿನ ಮ್ಯಾಗ ಗೆದ್ದು ಬರುವಂತ ಪ್ರವೃತ್ತಿ ಬಹಳ ಕಡಿಮೆ ಆಗ್ಯದ. ಬೆಳಗಾವಿ ಜಿಲ್ಲಾ ಪಂಚಾಯತಿ ಒಳಗೂ ಇಲ್ಲ, ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೂ ಇಲ್ಲ, ನಿಪ್ಪಾಣಿ, ಬೆಳಗಾವಿ, ಖಾನಾಪುರದಂತ ತಾಲೂಕಾ ಪಂಚಾಯತಿ ಒಳಗೂ ಇಲ್ಲ. ನೀವ್ ಯಾಕೆ ಪದೇ ಪದೇ ಅದನ್ನ ಮಾತಾಡಿ ಮಾತಾಡಿ ಮತ್ತು ಅದನ್ನ ಮಾನಸಿಕವಾಗಿ ಘಾಸಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀರಿ? ದಯವಿಟ್ಟು ಇದರ ನೆವ ಹೇಳ್ಕೊಂಡು ಮುಂದೆ ಹಾಕುವಂತ ಕೆಲಸ ಮಾಡಬಾರ್ದು. ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನೀವು ನೋಡ್ರಿ, ಆಡಳಿತಾತ್ಮಕ ದೃಷ್ಟಿಯಿಂದ ನ್ಯಾಯ ಕೊಡ್ಲಿಕ್ಕೆ ಹೆಂಗ್ ಸಾಧ್ಯದ? ಇವತ್ತು ಜಿಲ್ಲೆಯೊಳಗೆ ಅನೇಕ ಡೆವಲಪ್ಮೆಂಟ್ ಕೆಲಸಗಳನ್ನು ಗಮನಿಸ್ರಿ ಅಥವಾ ಕಾನೂನು ಸುವ್ಯವಸ್ಥೆಗಳ ಗಮನಿಸ್ರಿ, ಎಲ್ಲೇ ಒಂದ್ ಕಡೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಅಲ್ಲ ಎಲ್ಲರಿಗೂ.
ಈಗ 1996ನಾಗ ಜೆ.ಎಚ್. ಪಟೇಲ್ ಅವರು ಇದು ಡಿಸಿಷನ್ ವಿಡ್ರಾ ಮಾಡಿದಾಗ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಮಾಡಿದ್ರು.
94.
ಅಲ್ಲ, ಆ floor of the house he has given statement, ಈ ಗಡಿ ವಿವಾದ ಬಗೆಹರಿಯುವವರೆಗೆ ನಾವು ಇದು ಮಾಡಲ್ಲ, ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಲ್ಲ ಅಂತ. ಅದು ಫ್ಲೋರ್ ಅಲ್ಲ, ಹೌಸ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾಗ ಅದು ಸ್ಯಾಂಕ್ಟಿಟಿ ಹೆಚ್ಚಿರ್ತದೆ ಅವ್ರಿಗೆ ಡಿಮಾಂಡ್.
ಅಲ್ಲಲ್ಲ, ನಾನೇನ್ ಹೇಳ್ತೀನಿ, ಇದು ಗಡಿ ವಿಷಯನ ಬೇರೆ ಅದ, ಆಡಳಿತಾತ್ಮಕ ದೃಷ್ಟಿಯಿಂದ ಜಿಲ್ಲೆಗಳ ರಚನೆ ವಿಷಯನ ಬೇರೆ ಅದ. ನೀವು ಅದಕ್ಕೆ ತಳಕ್ ಹಾಕೋದ್ರ ಮುಖಾಂತರ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆ ಅನ್ನುವಂಥದ್ದನ್ನ ಯಾರು ಗಮನಿಸ್ತಾ ಇಲ್ಲ. ಇಷ್ಟು ದೊಡ್ಡ ಜಿಲ್ಲೆ, ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು ಕೂಡ ಒಬ್ಬ SP ಸಾಧ್ಯ ಇದೇನು? ಒಬ್ಬ DC ಎಲ್ರಿಗೂ ಆಡಳಿತಾತ್ಮಕ ವ್ಯವಸ್ಥೆಯಿಂದ ಭೇಟಿ ಆಗ್ಲಿಕ್ಕೆ ಸಾಧ್ಯ ಇದೇನು? ಒಬ್ಬ ಜಿಲ್ಲಾ ಪಂಚಾಯತಿ CEO ಎಲ್ರಿಗೂ ಲಭ್ಯ ಆಗ್ತಾರೇನು? ಈ ರೀತಿಯಾದಂಥ ಯೋಚನೆಗಳನ್ನ ನಾವು ಮಾಡಿದಾಗ ಆಡಳಿತದ ಬಿಗಿ ಎಲ್ಲೋ ಕಳ್ಕೊಳ್ತಾ ಇದೆ.
ಸರ್, ಈಗ ಒಂದು ಕಾಮನ್ ಆಗಿ ಜನಸಾಮಾನ್ಯರು ಹೇಳ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಈ ಪ್ರಬಲ ಬಲಾಢ್ಯ ರಾಜಕಾರಣಿಗಳು ತಮ್ಮ ಹಿಡಿತ ತಪ್ಪತ್ತೆ ಜಿಲ್ಲೆ ಮೇಲೆ ಅನ್ನೋ ಅವರು ಇದನ್ನ ಹಿಂದೇಟ್ ಹಾಕ್ತಾ ಇದ್ದಾರೆ ಒಂದು. ಎರಡನೇದು ಏನಂತಂದ್ರೆ, ಇದು ಆಗ್ಬಾರ್ದು ಅಂತ ಹೇಳಿ ಕೆಲವು ರಾಜಕೀಯ ಷಡ್ಯಂತ್ರಗಳು, ತಂತ್ರಗಾರಿಕೆ ಇದರಲ್ಲಿ ಇದೆ ಅಂತ ಹೇಳಿ ಕಾಮನ್ ಜನ ಆರೋಪ ಮಾಡ್ತಾ ಇದ್ದಾರೆ.
ವ್ಯಕ್ತಿಗಳ ಹಿತಾಸಕ್ತಿಯನ್ನ ಗಮನಿಸಿ ನಾವು ಜಿಲ್ಲೆಗಳ ರಚನೆ ಮಾಡ್ಲಿಕ್ಕೆ ಆಗುದಿಲ್ಲ.
ಸಾರ್ವತ್ರಿಕ ಹಿತಾಸಕ್ತಿಯನ್ನ ಗಮನದಾಗಿಟ್ಕೊಂಡು ಕೆಲವು ರಾಜಕೀಯ ಶಕ್ತಿಗಳು ನಾವು ದೊಡ್ಡ ಜಿಲ್ಲೆನ ಕಂಟ್ರೋಲ್ ಆಗಿ ಇಟ್ಕೋಬೇಕಂತೇಳಿ ಅವ್ರ ಅಪೇಕ್ಷೆ ಇದ್ರ ನಾವು ಅದರ ವೈಯಕ್ತಿಕ ಹಿತಾಸಕ್ತಿ ಅದ. ಸರ್ಕಾರ ವೈಯಕ್ತಿಕ ಹಿತಾಸಕ್ತಿ ಗಮನ ಕೊಡಬೇಕು, ಸಾರ್ವಜನಿಕ ಸಾರ್ವತ್ರಿಕ ಹಿತಾಸಕ್ತಿ ಗಮನ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಾಗ್ತದೆ. ಮುಖ್ಯಮಂತ್ರಿಗಳು ಅದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕಾಗ್ತದೆ.